ಗೆಳೆಯರೆ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ನಬಾರ್ಡ್ನಿಂದ ಕರ್ನಾಟಕದ ರೈತರಿಗೆ ಅನ್ಯಾಯವಾಗುತ್ತಿದೆ, ಆದರೂ ರಾಜ್ಯದ ಸಂಸದರು ಮೂಕ ಪ್ರೇಕ್ಷಕರಾಗಿದ್ದಾರೆ ಯಾಕೆ ಎಂದು ಕೇಳಲು ರೈತರು ಮುಂದಾಗಬೇಕಿದೆ. ಅದರ ಕುರಿತು ಈ ವಿಡಿಯೋದಲ್ಲಿ ವಿವರವಾಗಿದೆ, ಕೇಳೋಣ ಬನ್ನಿ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ NABARD, National Bank for Agriculture and Rural Development, ಕೃಷಿಕ ವಲಯ ಮತ್ತು ಗ್ರಾಮೀಣ ಅಭಿವೃದ್ಧಿಗಾಗಿಯೇ ಮೀಸಲಾಗಿರುವ ಆರ್ಥಿಕ ಸಂಸ್ಥೆ. ಹಲವು ವರ್ಷಗಳಿಂದ ಅದು ಕೃಷಿ ಕ್ಷೇತ್ರದಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಮಂಜೂರು ಮಾಡುವ ಅನುದಾನ ಕೊಡುತ್ತದೆ. ನಬಾರ್ಡ್ ಮಂಜೂರು ಮಾಡುವ ಅನುದಾನಗಳನ್ನು ಬಳಸಿಕೊಂಡು ಬ್ಯಾಂಕುಗಳು, ಸಹಕಾರಿ ಸಂಘಗಳು ರೀಫೈನಾನ್ಸ್ ಸೂತ್ರದ ಅಡಿಯಲ್ಲಿ ರೈತರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಮಂಜೂರು ಮಾಡುತ್ತದೆ. ಇದು ಕಳೆದ ಹಲವಾರು ವರ್ಷಗಳಿಂದ ನಡೆದುಕೊಂಡು ಬಂದ ಪದ್ಧತಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ನಬಾರ್ಡ್ ಮೂಲಕವಾಗಿ ಕರ್ನಾಟಕ ರಾಜ್ಯಕ್ಕೆ ಐದು ಸಾವಿರದ ಆರುನೂರು ಕೋಟಿ ಅಲ್ಪಾವಧಿ ಸಾಲ ಮಂಜೂರಾತಿಯಾಗಿ ವಿತರಣೆಯಾಗಿತ್ತು. ವಾರ್ಷಿಕ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ ರೈತರ ಕೈ ಸೇರಿರುವ ಈ ಸಾಲ ನಿಜವಾಗಿ ಕೃಷಿ ವಲಯಕ್ಕೆ ಬಹುದೊಡ್ಡ ಕೊಡುಗೆ. ದೇಶದ ಬೆನ್ನೆಲುಬಾಗಿರುವ ರೈತನಿಗೆ ಸುಲಭ ಬಡ್ಡಿಯಲ್ಲಿ ಸಿಗುವ ಮತ್ತು ಹೆಚ್ಚಿನ ಬಡ್ಡಿ ಹೊರೆ ಇಲ್ಲದೆ ಮರುಪಾವತಿ ಮಾಡಲು ಸಾಧ್ಯವಾಗುವ ಹಣಕಾಸು ವ್ಯವಸ್ಥೆ. ಕಳೆದ ಐದು ವರ್ಷಗಳಿಂದ ರಾಜ್ಯಕ್ಕೆ ನೀಡಲಾಗುತ್ತಿರುವ ನಬಾರ್ಡ್ ಸಾಲದ ಅನುದಾನವನ್ನು ಹೆಚ್ಚಿಸುತ್ತಲೇ ಬರಲಾಗಿತ್ತು. ಆದರೆ ಈ ಬಾರಿ ಅದಕ್ಕೆ ವಿರುದ್ಧವಾಗಿ ನಬಾರ್ಡ್ ಕೊಡಬೇಕಾಗಿದ್ದ ಸಾಲ ಹೆಚ್ಚುವರಿಯಾಗಿಲ್ಲ. ಬದಲಿಗೆ ಐವತ್ತೆಂಟು ಪರ್ಸೆಂಟರಷ್ಟು ಕಡಿತಗೊಂಡು ಕೇವಲ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ನಬಾರ್ಡ್ ಅನುದಾನವನ್ನು ನಿಗದಿಪಡಿಸಲಾಗಿದೆ. ಇದು ಘೋರ ಅನ್ಯಾಯ. ಕರ್ನಾಟಕದ ರೈತರಿಗೆ ಯಾಕೆ ಈ ರೀತಿಯ ಮಲತಾಯಿ ಧೋರಣೆ ತಳೆಯಲಾಗುತ್ತಿದೆ? ಕರ್ನಾಟಕದ ರೈತರೇನು ಅನ್ಯಾಯ ಮಾಡಿದ್ದಾರೆ ಎಂಬುದು ಅರ್ಥವಾಗುತ್ತಿಲ್ಲ. ನಬಾರ್ಡ್ ನೇರವಾಗಿ ಕೇಂದ್ರದ ಹಣಕಾಸು ಇಲಾಖೆಯಡಿಯಲ್ಲಿ ಬರುತ್ತದೆ ಮತ್ತು ವಾರ್ಷಿಕ ಅನುದಾನಗಳ ಹಿಂದೆ ರಾಜಕೀಯ ನಡೆಯುತ್ತದೆ. ರಾಜ್ಯದಲ್ಲಿ ಬೇರೆ ಪಕ್ಷಗಳ ಸರಕಾರಗಳಿದ್ದಾಗ ಇಂತಹ ನಡೆಗಳ ಮೂಲಕ ರಾಜಕೀಯ ದಾಳಗಳನ್ನು ಉರುಳಿಸುವ ಹುನ್ನಾರ ನಡೆಯುತ್ತಿದೆ ಎಂಬ ಮಾತನ್ನು ಸುಳ್ಳೆಂದು ಅಲ್ಲಗಳೆಯಲಾರದು. ಈ ರೀತಿ ನಬಾರ್ಡ್ ಅನುದಾನ ಕಡಿತಗೊಂಡ ಕಾರಣದಿಂದಾಗಿ ರೈತಾಪಿ ವರ್ಗದವರು ಅನಿವಾರ್ಯವಾಗಿ ರಾಷ್ಟ್ರೀಕೃತ ಬ್ಯಾಂಕುಗಳಿಗೆ ಹೋಗಿ ಸಾಲ ಪಡೆಯಬೇಕಾಗಿದೆ. ಅಲ್ಲಿ ಬಡ್ಡಿ ದರ ಹತ್ತರಿಂದ ಹನ್ನೆರಡು ಪರ್ಸೆಂಟ್ರಷ್ಟಿರುತ್ತದೆ. ಕೆಲವೆಡೆ ಇನ್ನೂ ಹೆಚ್ಚಿರಬಹುದು. ಇದು ಸಮಗ್ರವಾಗಿ ಕರ್ನಾಟಕದ ರೈತರಿಗೆ ಮಾಡಲಾಗಿರುವ ಅನ್ಯಾಯ. ವರ್ಷಂಪ್ರತಿ ಪಡೆಯುತ್ತಿದ್ದ ಅಲ್ಪ ಬಡ್ಡಿಯ ನಬಾರ್ಡ್ ಸಾಲ ಸಿಗದೇ ಇದ್ದಾಗ ಕೃಷಿ ವ್ಯವಸ್ಥೆಯಲ್ಲಿ ಆಗುವ ಏರುಪೇರು, ರೈತರಿಗೆ ಬೀಳುವ ಹೆಚ್ಚುವರಿ ಹೊರೆ, ಇದೆಲ್ಲವನ್ನು ಖಂಡಿಸಿ ನ್ಯಾಯ ಕೇಳಲು ರೈತರು ಮುಂದಾಗಬೇಕಿದೆ. ಪ್ರಸ್ತುತ ರಾಜ್ಯದ ಮುಖ್ಯಮಂತ್ರಿಗಳು ಕೇಂದ್ರ ಹಣಕಾಸು ಸಚಿವರಿಗೆ ಮನವಿ ಸಲ್ಲಿಸಿ ಆಗಿರುವ ಅನ್ಯಾಯವನ್ನು ಸರಿಪಡಿಸುವಂತೆ ಕೋರಿದ್ದಾರೆ. ಆದರೆ ರಾಜ್ಯದಿಂದಲೇ ರಾಜ್ಯಸಭೆಗೆ ಆಯ್ಕೆಯಾಗಿದ್ದರೂ ಕೂಡ ನಕಾರಾತ್ಮಕವಾಗಿ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ನಾವುಗಳು ಲೋಕಸಭೆಗೆ ಸಂಸದರನ್ನು ಆಯ್ಕೆ ಮಾಡಿ ಕಳುಹಿಸುತ್ತಿರುವುದು ಯಾಕೆ? ಕೇಂದ್ರ ಸರ್ಕಾರದಲ್ಲಿ ರೈತರ ಪರವಾದ ಧೋರಣೆಗಳನ್ನು ರೂಪಿಸಲೆಂದು. ಆದರೆ ಭಾರತೀಯ ಜನತಾ ಪಕ್ಷದ ಸರ್ಕಾರವು ಕೇಂದ್ರದಲ್ಲಿ ರೈತ ವಿರೋಧಿ ನೀತಿಯನ್ನು ತಾಳಿದ್ದು ಮೇಲುನೋಟಕ್ಕೆ ಕಂಡುಬರುತ್ತದೆ. ಸ್ವಾಮಿನಾಥನ್ ವರದಿಯ ಶಿಫಾರಸುಗಳನ್ನು ಜಾರಿಗೆ ತರಲು ನಿರಾಕರಣೆ ಮಾಡಿದೆ. ಅದರೊಟ್ಟಿಗೆ ಈಗಾಗಲೇ ಕೊಟ್ಟಿರುವ ಸೌಲಭ್ಯಗಳನ್ನು ಕಿತ್ತುಕೊಳ್ಳಲು ಮುಂದಾಗಿರುವುದು ಅತ್ಯಂತ ಅಪಾಯಕಾರಿ ನಿಲುವಾಗಿದೆ. ಯಾಕೆಂದರೆ ಕಡಿಮೆ ಬಡ್ಡಿ ದರದ ಸಾಲವನ್ನು ನಬಾರ್ಡ್ನಿಂದ ಕಡಿತಗೊಂಡಾಗ ರಾಷ್ಟ್ರೀಕೃತ ಬ್ಯಾಂಕುಗಳಿಂದ ಸಾಲ ಸಿಗುವುದು ಸಾಲ ಸಿಗುವ ಭರವಸೆ ಕಡಿಮೆ ಇದ್ದು ಅನಿವಾರ್ಯವಾಗಿ ಖಾಸಗಿ ಸಾಲಕ್ಕೆ ರೈತರು ಮೊರೆ ಹೋಗಬೇಕಾಗುತ್ತದೆ. ಈ ಸಮಸ್ಯೆಗೆಲ್ಲ ಮುಖ್ಯ ಕಾರಣವಾಗಿರುವ ಸಂಸದರನ್ನು ಕೇಳಲು ರೈತರು ಮುಂದಾಗಬೇಕಿದೆ. ಸಂಸದರನ್ನು ಮುಖತಃ ಭೇಟಿಯಾಗುವುದು ಕಷ್ಟಸಾಧ್ಯ ಕೆಲಸವೂ ಕೂಡ ಹೌದು. ಸಮಯ ಹಾಗೂ ಹಣವನ್ನು ವ್ಯಯ ಮಾಡಬೇಕಾಗುತ್ತದೆ. ಆ ಹಿನ್ನೆಲೆಯಲ್ಲಿ ಸಂಸದರು ಆಯ್ಕೆ ಮಾಡಲು ಮತ ಕೊಡಿಸಲು ಬಂದ ಗ್ರಾಮೀಣ ಮುಖಂಡರಿಗೆ ಸಂಸದರಿಗೆ ಕೊಡಬೇಕಾದ ಮನವಿ ಪತ್ರವನ್ನು ಅವರಿಗೆ ತಲುಪಿಸಿ ಸಂಸದರನ್ನು ಒತ್ತಾಯಿಸಿ ನಬಾರ್ಡ್ ಸಾಲದ ಮೊತ್ತವನ್ನು ಹೆಚ್ಚಿಸುವಂತೆ ಒತ್ತಾಯಿಸಬೇಕಿದೆ. ಇಲ್ಲವಾದಲ್ಲಿ ಮುಂಬರುವ ಯಾವುದೇ ಚುನಾವಣೆಗಳಲ್ಲಿ ನಮ್ಮಗಳ ಮತ ಕೇಳಲು ಬರಕೂಡದೆಂದು ಎಚ್ಚರಿಕೆಯನ್ನು ನೀಡುವಂತಾಗಬೇಕು. ಕಾರ್ಪೊರೇಟ್ ಕಂಪನಿಗಳ ಸಾಲವನ್ನು ಮನ್ನಾ ಮಾಡುತ್ತಿರುವ ಕೇಂದ್ರ ಸರ್ಕಾರದ ಧೋರಣೆಗಳನ್ನು ರೂಪಿಸುತ್ತಿರುವ ನಮ್ಮ ಸಂಸದರು ರೈತರಿಗೆ ಹಾಗೂ ತೆರಿಗೆ ನೀಡುವ ಎಲ್ಲ ಮತದಾರರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಯಾಕೆಂದರೆ ಸಂಸದರನ್ನು ನಾವು ಯಾರೂ ಕೇಳುವುದೇ ಇಲ್ಲವಾಗಿದ್ದು ಐದು ವರ್ಷಕ್ಕೊಮ್ಮೆ ಸುಳ್ಳು ಆಶ್ವಾಸನೆಗಳನ್ನು ಕೊಡುತ್ತಾರೆ. ಇಲ್ಲವೇ ನಮ್ಮ ಧರ್ಮ ಜಾತಿಗಳನ್ನು ಬಳಸಿಕೊಂಡು ಮತ ಪಡೆದುಕೊಳ್ಳುತ್ತಾರೆ. ನಮ್ಮ ಮತಗಳನ್ನು ಪಡೆದುಕೊಂಡು ನಮ್ಮ ತೆರಿಗೆಯನ್ನು ಪಡೆದುಕೊಂಡು ಕಾರ್ಪೊರೇಟ್ ಕಂಪನಿಗಳ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದನ್ನು ತಡೆಯಬೇಕಾದಲ್ಲಿ ನೇರವಾಗಿ ಸಂಸದರನ್ನು ಹಾಗೂ ಶಾಸಕರನ್ನು ಕೇಳಲು ಮುಂದಾಗಬೇಕಿದೆ. ಆ ಹಿನ್ನೆಲೆಯಲ್ಲಿ ನಬಾರ್ಡ್ ಸಾಲದಿಂದ ಪ್ರಾರಂಭಿಸಲು ರೈತರು ಮುಂದಾಗಬೇಕೆಂದು ಗ್ರಾಮಸ್ವರಾಜ್ಯ ಮೀಡಿಯಾದ ಆಶಯವಾಗಿದೆ. ಧನ್ಯವಾದಗಳೊಂದಿಗೆ Gramaswarajya Media.